ಬರಬೇಕಿದ್ದ ದುಡ್ಡು ಬಂದು ನಿಮ್ಮ ಕೈ ಸೇರ್ತಾ ಇಲ್ಲ. ಯಾರಿಗೂ ನೀವು ದುಡ್ಡು ಕೊಟ್ಟಿದ್ದೀರಾ, ಅವರು ಮತ್ತೆ ವಾಪಸ್ ಕೊಡೋದಕ್ಕೆ ತುಂಬ ಸತಾಯಿಸ್ತಾ ಇದ್ದಾರೆ, ತುಂಬ ಆಟ ಆಡಿಸ್ತಿದ್ದಾರೆ. ಇವತ್ತು ನಾಳೆ ಅಂತ ಸಬೂಬು ಹೇಳ್ತಾ ಇದ್ದಾರೆ. ಫೋನ್ ಮಾಡಿದ್ರೆ ಫೋನ್ಗಳು ತೆಗಿಯಲ್ಲ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಲ್ಲ, ನಿಮ್ಮನ್ನು ಬ್ಲಾಕ್ ಲಿಸ್ಟಲ್ಲಿ ಹಾಕಿದ್ದಾರೆ. ತುಂಬ ಕಷ್ಟ ಆಗ್ತಾ ಇದೆ, ದುಡ್ಡಿನ ಸಮಸ್ಯೆ ವಿಪರೀತವಾಗ್ತಾ ಇದೆ ಅಂತ ಅನ್ನುವರು ಈ ಒಂದೇ ಒಂದು ವಸ್ತುವನ್ನು ಮನೆಗೆ ತಂದು ದೇವರ ಕೋಣೆಯಲ್ಲಿಟ್ಟು ಅದನ್ನು ಪ್ರತಿನಿತ್ಯ ಮುಟ್ಟಿ ನಮಸ್ಕಾರ ಮಾಡಿ ಗಾಳಿಯನ್ನು ಊದಬೇಕು. ಆ ವಸ್ತು ಯಾವುದು, ಅದು ಎಲ್ಲಿ ಸಿಗುತ್ತೆ ಮತ್ತು ಅದನ್ನು ಯಾವ ರೀತಿ ಉಪಯೋಗಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ಉಚಿತವಾಗಿ ನೀಡುತ್ತಾರೆ. ಅವರಿಗೆ ಫೋನ್ ಮಾಡಿ ಮುಂದಿನ ಭವಿಷ್ಯವನ್ನು ನಿಖರವಾಗಿ ತಿಳಿಸುತ್ತಾರೆ. ಸ್ತ್ರೀ ಪುರುಷ ವಶೀಕರಣ, ವಾಮಾಚಾರ, ದುಷ್ಟಶಕ್ತಿ, ಶತ್ರುನಾಶ ಏನೇ ಇದ್ದರೂ ಪರಿಹಾರ ಶತಸಿದ್ಧವಾಗಿ ಇವರಿಂದ ಸಾಧ್ಯವಾಗುತ್ತದೆ. ಇನ್ನು ಬರಬೇಕಿದ್ದ ದುಡ್ಡು ಬಂದು ಕೈ ಸೇರ್ತಾ ಇಲ್ಲ ಗುರುಗಳೇ, ಎಷ್ಟೋ ಪ್ರಯತ್ನ ಪಡ್ತಾ ಇದ್ದೀವಿ ನಾವು, ಅಂಗಲಾಚಿ ಬೇಡಾಯಿತು, ಕೋರ್ಟಲ್ಲಿ ಕೇಸ್ ಹಾಕ್ತೀವಿ ಅಂತ ಹೇಳಾಯಿತು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಾಯಿತು, ಕೈಗೆ ಸಿಗ್ತಾ ಇಲ್ಲ, ನಮಗೂ ಕೂಡ ತುಂಬ ಕಷ್ಟ ಆಗ್ತಾ ಇದೆ, ಜೀವನ ನಡೆಸೋದಕ್ಕಾಗ್ತಾ ಇಲ್ಲ. ಅವ್ರು ಕೊಟ್ಟಿರೋ ದುಡ್ಡನ್ನು ವಾಪಸ್ ಕೊಟ್ಟರೆ ತುಂಬಾ ಉಪಯೋಗ ಆಗುತ್ತೆ, ಏನಾದರೂ ಮಾಡಿ ಒಂದು ಸಲಹೆ ಕೊಡಿ ಅಂತ, ಒಂದು ಪರಿಹಾರ ಕೊಡಿ ಅಂತ ಕೇಳಿದ್ರಿ. ಅಂಥವರಿಗೋಸ್ಕರ ಈ ಒಂದು ತಂತ್ರ. ಮನೆಯಲ್ಲಿ ದೇವರ ಕೋಣೆಯ ಒಳಗಡೆ ನೀವು ಶಂಖವನ್ನು ತಂದು ಪ್ರತಿನಿತ್ಯ ಅವನ ಹೆಸರನ್ನು ಹೇಳಿ ಎಷ್ಟು ಮೊತ್ತವನ್ನು ಕೊಡಬೇಕು ಅಂತ ಶಂಖವನ್ನು ಗಟ್ಟಿಯಾಗಿ ಊದಬೇಕು. ಈ ಶಂಖ ಅಪರೂಪದ ಶಂಖ, ಇದು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಲ್ಲಿ ಮಾತ್ರ ಸಿಗುತ್ತೆ. ಆ ಶಂಖವನ್ನು ಗಟ್ಟಿಯಾಗಿ ಊದಿ ಆ ವ್ಯಕ್ತಿಯ ಹೆಸರನ್ನು ಹೇಳಿದ್ರೆ ಸಾಕು, ನೀವು ಕೇಳೋದೇ ಬೇಡ, ತಾನೇ ಓಡು ಬಂದು ಬಡ್ಡಿ ಸಮೇತ ನಿಮ್ಮ ದುಡ್ಡನ್ನು ನಿಮಗೆ ವಾಪಸ್ ಕೊಟ್ಟೇ ಕೊಡ್ತಾನೆ. ಆ ಒಂದು ಶಂಖವನ್ನು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ. ನಿಜವಾಗ್ಲೂ ಕಷ್ಟದಲ್ಲಿದ್ದರೆ ಅವರು ಹಾಗೆಯೇ ಕೊಡುತ್ತಾರೆ. ನಿಮ್ಮ ಮನೆ ವಿಳಾಸವನ್ನು ಹೇಳಿ ಕೊರಿಯರ್ ಮಾಡುತ್ತಾರೆ. ಹಾಗೂ ನಿಮ್ಮ ಸಮಸ್ಯೆಗಳನ್ನು ಕೂಡ ಶಾಶ್ವತವಾಗಿ ಉಚಿತವಾಗಿ ಪರಿಹಾರ ಮಾಡುವ ಏಕೈಕ ವಂಶಪಾರಿಕ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಜಿಯವರು ನಿಮ್ಮ ಎಲ್ಲ ಕಷ್ಟಗಳಿಗೆ ಸ್ಪಂದಿಸುತ್ತಾರೆ. ಶಂಖವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ಆದಷ್ಟು ಬೇಗ ಫೋನ್ ಮಾಡಿ ನಿಮಗೆ ನೀಡುತ್ತಾರೆ.